ಹಿಂದಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ.
ಏನಂತ ಸರ್? ಹಾ ಸೂಪರ್.
ಹಿಂದಿನ ಹಿರಿಯರು ಹೇಳ್ತಿದ್ರು ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗಿನ ನಮ್ಮ ಹುಡುಗರು ಹೇಳ್ತಾರ ಶಾಲೆ ಕಲಿತ ನಾರಿ
ಪಾನ್ ಶಾಪ್ ಅಂಗಡಿ ಕಾಕನ ಕೂಡ ಪರಾರಿ. ಓ, ಅಲ್ಲ.
ಓಕೆ, ತುಂಬಾ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಬನ್ನಿ ಈಗ ಧನ್ಯವಾದಗಳು. ಹಾಗೆ ಬಬಲೇಶ್ವರದ ಸಮಸ್ತ ಕಲಾಭಿಮಾನಿಗಳಲ್ಲಿ ವಿನಂತಿ, ದಯವಿಟ್ಟು ಹೂವು ಕಣ್ಣಿಗೆ ಅದು ಬೆಳಿತಿರ್ತಾವೋ, ಆ ಕಲರ್ ಲೈಟ್ದೊಳಗೆ ನೀವು ಎಲ್ಲಿ ಎದಿರಿ ಅಂತ ಗೊತ್ತಾಗಲ್ಲ, ಒಳಗೆ ಮ್ಯಾಗ ನಿಂತವ್ರಿಗೆ ಗೊತ್ತಾಗದಿಲ್ಲ ಏನು ತ್ರಾಸತ್ತ. ನಿಮ್ಮ ಖುಷಿನೇ ನಮ್ಮ ಖುಷಿ. ಹಾ, ದಯವಿಟ್ಟು ನಮ್ಮ ಹಲಗನಿಯ ಸಮಸ್ತ ಗೆಳೆಯರಿಗೆ ಹಾ ಓಕೆ ವಿನಂತಿ, ದಯವಿಟ್ಟು ಹೂವು ಹೊಡ್ಯಾಕ ಹೋಗ್ಬೇಡ್ರಿ. ದೊಡ್ಡ ಮನಸ್ಸಿತ್ತಂದ್ರೆ ಬಂದಿದ್ದಿಟ್ಟು ಹೂವು ಆರಿಸಿ ತಳಗ ತಗೊಂಡ್ರೆ ಭಾಳ ಚಲೋ ಆಕೈತಿ. ಹಾ, ಈಗ ಹಿರಿಯ ಕಲಾವಿದರು ನಮ್ಮ ಈಶ್ವರ್ ಕನ್ಕೂರ್ ಗುರುಗಳು ಹಾಗೆ ಜೊತೆಗೆ ಧ್ವನಿ ಆಗ್ತಾ ಇದ್ದಾರೆ ನಮ್ಮ ಪ್ರಿಯಾ ಅವರು, ಪ್ರಿಯಾ ಗುಳೇದಗುಡ್ಡ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. ನನ್ನ ಗೆಳತಿ ಹೆಸರು ಆಶಾ. ಹೇಳಬೇಕಂತ ಮಾಡಿನಿ ಒಂದು ವಿಷಯ, ನನ್ನ ಗೆಳತಿ ಹೆಸರು ಆಶಾ, ಆಕಿನ ಸಲುವಾಗಿ ನಾ ಕುಡ್ದಿದ್ದೆ ವಿಷಯ, ಇದಕ್ಕೆ ಕಾರಣ ಅವಳ ತಂಗಿ ಉಷಾ.
ಹಾ ಹಾ ಸರ್, ಇನ್ನೊಮ್ಮೆ ಹೇಳ್ರಿ.
ಬ್ಯಾಡ, ನೀವು ವಿಡಿಯೋ ಮಾಡಿಸಿ ಮನ್ಯಾಗ ಕಳ್ಸೋರ್ರಿ, ಡೇಂಜರ್ ಅದು.
ಏ ಇಲ್ಲ ಅಣ್ಣ, ಒನ್ಸ್ ಮೋರ್ ಅನ್ರಿ ಅಣ್ಣ. ಹಾ ನಮ್ಮ ಹುಡುಗ ಸರ, ನಮ್ಮ ಹುಡುಗರಿಗೋಸ್ಕರ ಹೇಳ್ರಿ.
ಒನ್ಸ್ ಮೋರ್ ಅಂದೇ ಜನಸಂಖ್ಯೆ ಎಷ್ಟು ಬೆಳೆದೈತೆನ ಇಲ್ಲಿ. ಹೇಳ್ಬೇಕಂತ ಮಾಡಿದ್ದೆ ಒಂದು ವಿಷಯ, ನನ್ನ ಗೆಳತಿ ಹೆಸರು ಆಶಾ.
ಹಾ ಹಾ ಅಂದ್ರೆ ಅಂಗನವಾಡಿ ಕೆಲಸ ಮಾಡ್ತಿದ್ರನ್ರಿ?
ಹೌದ್ರಿ.
ಹಾ ಹಾ
ಹೇಳ್ಬೇಕಂತ ಮಾಡಿದ್ದೆ ಒಂದು ವಿಷಯ, ನನ್ನ ಗೆಳತಿ ಹೆಸರು ಆಶಾ, ಆಕಿನ ಸಲುವಾಗಿ ಕುಡ್ದಿದ್ದೆ ನಾ ವಿಷಯ, ಅದಕ್ಕಾಗಿ ನಾ ಕುಡ್ದಿದ್ದೆ ವಿಷಯ, ಇದಕ್ಕೆ ಕಾರಣ ಅವಳ ತಂಗಿ ಉಷಾ.
ಅವ್ರ ಅಪ್ಪ ಭಾಷ್ಯ. ಹಾ ಅಣ್ಣ, ವಿಡಿಯೋ ಮಾಡ್ರಿಲ್ಲ ಸರ್, ದಯವಿಟ್ಟು ನಂಗೆ ಶೇರ್ ಮಾಡ್ರಿ.
ಜಗಳ ಹಚ್ಚಾಕ ಭಾಳ ಹಿಂಗ್ ಮೊನ್ನೆ ಹತ್ತಿದೆ, ಇನ್ನ ಅರಿಲ್ಲದು.
ಯಾವ್ದ್ರಿ?
ಅವತ್ತು ಹಚ್ಚಿದ್ದೆಲ್ಲ ಭೀಮನಮಾಸಿ ಕಾಲು ಪೂಜೆ ಮಾಡಿದ್ದು. ಓಕೆ, ಸುಮ್ಮನೆ ತಮಾಷೆಗೋಸ್ಕರ. ಈಗ ಕಲಾವಿದರು ನಮ್ಮ ಈಶ್ವರ್ ಮಾಸ್ತರ್ ಕನ್ಕೂರ್ ಗುರುಗಳು ಹಾಗೆ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾಜಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ.
ಹಾಡುಗಳನ್ನು ಮೋಸ್ಟ್ಲಿ ನೀವೆಲ್ಲ ನೋಡಿರ್ತೀರಿ, ಕೇಳಿರ್ತೀರಿ. ಸೊ ವಿಶೇಷವಾದಂತಹ ಹಾಡುಗಳು ಅವ್ರು ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ಹಾಡ. ಒಂದು ಹಾಡ ಅಂತ ಅವ್ರದ್ದು ಸಿಕ್ಕಾಪಟ್ಟೆ ಹೃದಯಕ್ಕೆ ಮುಟ್ಟುವಂತ ಹಾಡ, ಒಂದು ತಾಯಿ ಬಗ್ಗೆ ಐತೆ, ಬಹಳ ಅರ್ಥಪೂರ್ಣವಾಗಿರುವಂತಹ ಹಾಡದು. ಸೊ ಹಾಡಂತ್ರ ಸಿಕ್ಕಾಪಟ್ಟೆ ಮಿಲಿಯನ್ ಗಟ್ಟಲೆ ನೋಡಿದ್ದಾರೆ. ಈಗ ರೈತನ ಮಗ ಅನ್ನುವಂತ ಹಾಡನ್ನ ಸ್ವತಃ ಅವರೇ ಹಾಡಿ ಇಡೀ ಮಿಲಿಯನ್ ಗಟ್ಟಲೆ ಅವ್ರ ಯೂಟ್ಯೂಬ್ ಚಾನೆಲ್ ಒಳಗೆ ಓಡಿದೆ. ಸೊ ಹಾಗಾಗಿ ನಿಮ್ಮ ಸಹಕಾರ ಇರ್ಲಿ, ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ.
ಕತ್ತಲದಾಗ ಹೊಳೆಯುವ ಮುತ್ತ, ಮುಗಿನ್ಯಾಗ ಇಟ್ಟಿ ನತ್ತ, ನಿನ್ನ ಮ್ಯಾಲ ಬಿತ್ತ ನನ್ನ ಚಿತ್ತ.
ರೈತನ ಮಗ ನನ್ನ ಹುಡುಗ ಹಾಕಿನ ಬರ್ಕುಲ ಹೆಗಲಾಗ.
ಮಾಸ್ತರ್ ಕನ್ಕೂರ್ ಗುರುಗಳಿಗೆ ಹಾಗೆ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾಜಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇಲ್ಲಿವರೆಗೂ ಭಕ್ತಿ ಗೀತೆ ಹಾಡುಗಳನ್ನು ಕೇಳಿದ್ರಿ. ಈಗ ನಮಗೆ ನೃತ್ಯದ ಮನರಂಜನೆ ನೀಡಲಿಕ್ಕೆ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ, ಜೀ ಕನ್ನಡ ವಾಹಿನಿಯ ಡಿ ಕೆ ಡಿ ಖ್ಯಾತಿಯ ಹೆಮ್ಮೆ ನೃತ್ಯಗಾರ್ತಿ ವರ್ಷಾ ಫ್ರಮ್ ಹೊಸಪೇಟೆ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಒಂದು ಸೊಗಸಾದ ನೃತ್ಯ ನೋಡಿ ಎಂಜಾಯ್ ಮಾಡಿ. ಮಗದಮ್ಮ ಹೇಳ್ತಾ ಈಗ ಒಂದು ವಿಶೇಷವಾಗಿ ತಾಯಂದ್ರಿಗೋಸ್ಕರ ಒಂದು ನೃತ್ಯ, ಇದು ಲಾವಣಿ ನೃತ್ಯ, ನೋಡಿ ಎಂಜಾಯ್ ಮಾಡಿ.
ಮಾಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಣೆಯನ್ನು ಮಾಡ್ತಾ ಮತ್ತೆ trending star music Mailari. Okay, ಮತ್ತೊಂದು ಪವರ್ಫುಲ್ ಗೀತೆ ಈಗ ನಿಮಗಾಗಿ ಕೇಳಿ ಆನಂದಿಸಿ. ಇದು ಕಲಾಸಿಂಚನ ಮೆಲೋಡಿಸ್ ತಂಡ ಶ್ರೀ ಗಜಾನನ ಮಹಾಮಂಡಳಿಯ ಹಲಗಣಿ ಗ್ರಾಮದೊಳಗೊಂದು ಅದ್ದೂರಿಯಾಗಿರುವಂತಹ ಒಂದು ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಓಕೆ,
ಹಾಂ ಹಾಂ ಆತ್ ಮುಗಿತ್ ಮಾತು ನಾ ಏನು ಆಡ್ಲಿ ಮುಂದೆ. ಓಕೆ, ನಿಮಗೇನ ಹೆಚ್ಚಿಂದ ಏನಿಲ್ಲನ ಕೇಳ್ರಿ ಅನ್ನಾಡ್ರಿ.
ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡೇನಲ್ಲ, ನಿಮ್ಮ ಮನಿ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ.
ಆಗಿತ್ತಂದ್ರೆ ಪ್ರತಿ ಸಲ ಅಲ್ಲೇ ಮಾಡ್ತಾ ಇದ್ವಿ ಗೋಪಾಲ ನಾವು. ಆ ಒಂದು ರೋಡಿನ ಮಧ್ಯದಲ್ಲಿ ಭಯಂಕರ ಟೈಟ್ ಜಾಗ ಇರ್ತದ, ಹತ್ತಿ ಜಾಗ. ಇಲ್ಲಿ ಬಹಳ ವಿಶಾಲವಾದಂತ ಒಂದು ಧೈರ್ಯದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಒಂದೇ ಸೆಕೆಂಡ್ ಇರಲಿ, ಏನ್ ಹೇಳಕತ್ತಾರ.
ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಬೇಕಾಗಿರ್ತಕ್ಕಂಥ ಅನಿವಾರ್ಯ ಕಾರ್ಯದಿಂದ ಒಂದು ಕೆಲಸಕ್ಕೆ ಹೋಗಿದ್ರು. ಈಗ ತಾನೇ ಆಗಮಿಸಿರ್ತಕ್ಕಂಥ ಶ್ರೀ ಹನುಮಂತಗೌಡ ಬಿ ಹನುಮಂತಗೌಡ ಬಿರಾದಾರ್ ಅವರು ವೇದಿಕೆ ಮೇಲೆ ಬಂದು ಒಂದು ಕಿರು ಸನ್ಮಾನವನ್ನ ಸ್ವೀಕಾರ ಮಾಡಬೇಕಾಗಿ ಕೇಳಿಕೊಳ್ತೇನೆ. ಈ ಸನ್ಮಾನವನ್ನ ಕಮಿಟಿಯ ಸದಸ್ಯರು ಸೇರಿ ಒಂದು ಕಿರು ಸನ್ಮಾನ ನಡೆಸಿಕೊಡ.
ಇಂಚಿಗೇರಿ ಯೂಟ್ಯೂಬ್ ಚಾನೆಲ್ ಒಳಗೆ ಒಂದು ಮೈಲಾರಿ ಹಾಡ ಅಪ್ಲೋಡ್ ಮಾಡಿನಾಗಲೇ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅನ್ನುವಂತ ಹಾಡ ಅಲ್ಲಿ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಆ ಪ್ರಶ್ನೆಗಳನ್ನ ಡಿಫ್ರೆಂಟ್ ಆಗಿ ಕೇಳುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾರ್ಯಾರಿಗೆ ತಲೆಯಾಗ ಏನೇನೈತಿ ಡಿಫ್ರೆಂಟ್ ಆಗಿರೋ ಕ್ವಶನ್ ಅದ್ರ ಟೈಪ್ ಮಾಡ್ರಿ. ವಿಶೇಷ ಪ್ರಶ್ನೆಗಳನ್ನ ಮಾತ್ರ ನಾ ಕೇಳ್ತೀನಿ, ಓಕೆನಾ? ಈ ಹಾಡಾಗ್ಲಿ, ಈ ಹಾಡಾಗೋಣ. ಓಕೆ, ಈಗ ನಮ್ಮ ಕೃಷ್ಣ ಬೀದರ್ ಅವರು. ಓಕೆ, ಈ ಬಿಗ್ ಬಾಸ್ ಒಳಗೆ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತ ಹಾಡದು ನಮ್ಮ ಹನುಮಂತ ಲಮಾಣಿ ಅವರ ಹಾಡ, ಕಣ್ಣಿನೊಳಗೆ ಶುರುವಾದ ಪ್ರೀತಿ. Okay, ready? Gopal Inchigeri YouTube channel. ಈ ಹಾಡು ಮುಗಿದುಕೊಂಡು ಹೇಳ್ತೀನಿ. ಓಕೆ,
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ.
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಕೃಷ್ಣ ಫ್ರಮ್ ಬಿದರ್ ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ನಮ್ಮ ಪ್ರಿಯಾ ಫ್ರಮ್ ಗುಳೇದಗುಡ್ ಹಾಗೆ
ರಮೇಶ್ ಅನ್ನೋರು ಒಂದು ಗೀತೆ ಅಪೇಕ್ಷೆ ಪಟ್ಟು ಕಲಾಕಾಣಿ ಕೊಟ್ರನ ಖಂಡಿತವಾಗಿ ಹಾಡ್ತೀವಿ ಅಂತ ಹೇಳ್ತಾ, ಈ ಗೀತೆ ನಂತರ ತಂದಿನಿ ಬೊಲೋರ ಅನ್ನೋ ಗೀತೆ ಕೇಳ್ಯಾರ ಖಂಡಿತವಾಗಿ ಹಾಡ್ತೀವಣ್ಣ ಅಂತ ಹೇಳ್ತಾ.
ಮಂಜು
ಓಕೆ, ಬರ್ರಿ, ಬಡ ಬಡ ಬರ್ರಿ.
ನಾನು
ಹಿಂದಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ.
ಏನಂತ ಸರ್? ಹಾ ಸೂಪರ್.
ಹಿಂದಿನ ಹಿರಿಯರು ಹೇಳ್ತಿದ್ರು ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗಿನ ನಮ್ಮ ಹುಡುಗರು ಹೇಳ್ತಾರ ಶಾಲೆ ಕಲಿತ ನಾರಿ
ಪಾನ್ ಶಾಪ್ ಅಂಗಡಿ ಕಾಕನ ಕೂಡ ಪರಾರಿ. ಓ ಅಲ್ಲ.
ಓಕೆ, ತುಂಬಾ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಬನ್ನಿ ಈಗ.